ಮೊಸಳೆ ಮತ್ತು ಮಂಗನ ಸೇಡು. ಒಮ್ಮೆ ಒಂದು ದೊಡ್ಡ ಕೆರೆಯ ದಡದಲ್ಲಿ ಒಂದು ದೊಡ್ಡ ಮೊಸಳೆ ವಾಸಿಸುತ್ತಿತ್ತು. ಅದರ ಹೆಸರು ಕಾಳಿಂಗ. ಕಾಳಿಂಗನಿಗೆ ತನ್ನ ಬಾಯಿಯ ಒಳಗೆ ನಾಲಿಗೆಯಂತೆ ಕಾಣುವ ಗುಲಾಬಿ ಮಾಂಸದ ತುಂಡು ಇತ್ತು. ಅದು ಮೊಸಳೆಯ ಅತಿ ದೊಡ್ಡ ರಹಸ್ಯವೂ ಅತಿ ದೊಡ್ಡ ಅಹಂಕಾರವೂ ಆಗಿತ್ತು. ನನ್ನ ನಾಲಿಗೆಯಂತಹ ಈ ಗುಲಾಬಿ ತುಂಡು ನೋಡಿ ಯಾರಾದರೂ ಬಾಯಿಗೆ ಬಂದರೆ ಅವರನ್ನು ನುಂಗಿ ಬಿಡುತ್ತೇನೆ ಎಂದು ಕಾಳಿಂಗ ಹೆಮ್ಮೆಯಿಂದ ತನ್ನ ಗೆಳೆಯರಿಗೆ ಹೇಳಿಕೊಳ್ಳುತ್ತಿತ್ತು. ಕೆರೆಯ ದಡದ ಮರದ ಮೇಲೆ ಒಂದು ಚುರುಕು ಮಂಗನಿದ್ದನು. ಅವನ ಹೆಸರು ಮಾರುತಿ. ಮಾರುತಿ ತುಂಬಾ ಚತುರ, ಆದರೆ ಸ್ವಲ್ಪ ಅಹಂಕಾರಿ. ದಿನವಿಡೀ ಮರದಿಂದ ಮರಕ್ಕೆ ಜಿಗಿದಾಡುತ್ತಾ ಕಾಳಿಂಗನನ್ನು ಕೆಣಕುತ್ತಿದ್ದನು. ವೈ ಕಾಳಿಂಗ, ನಿನ್ನ ಆ ಗುಲಾಬಿ ನಾಲಿಗೆ ಏನು ಸಖತ್ ಸುಂದರವಾಗಿದೆ, ಅದನ್ನು ತಿನ್ನೋಕೆ ಒಂದು ದೊಡ್ಡ ಆಸೆ ಬಂತು ಎಂದು ಕಿರುಕುಳ ನೀಡುತ್ತಿದ್ದನು. ಕಾಳಿಂಗ ಕೋಪದಿಂದ ಬಾಯಿ ತೆರೆದು, ಬಾರೆ ಬಿಡದ ಮಂಗ, ಒಮ್ಮೆ ಬಂದು ತಿನ್ನಿ ನೋಡು ಎಂದು ಆಹ್ವಾನ ಕೊಡುತ್ತಿತ್ತು. ಮಾರುತಿ ನಗುತ್ತ, ಅಲ್ಲಲ್ಲ, ನಾಳೆ ಬರುತ್ತೇನೆ, ಇವತ್ತು ಸ್ವಲ್ಪ ತಾಯಿಯ ಬಳಿ ಹೋಗಬೇಕು ಎಂದು ತಪ್ಪಿಸಿಕೊಳ್ಳುತ್ತಿದ್ದನು. ಹೀಗೆ ದಿನಗಳು ಉರುಳಿದವು. ಒಂದು ದಿನ ಮಾರುತಿ ನಿಜವಾಗ್ಲೂ ಆಸೆಗೆ ಹಿಡಿದ. ನಿಜವಾಗ್ಲೂ ಆ ಗುಲಾಬಿ ತುಂಡು ಎಷ್ಟು ಸಿಹಿಯಾಗಿರಬಹುದು ಈ ಎಂದುಕೊಂಡು ಎಚ್ಚರಿಕೆಯಿಂದ ಕಾಳಿಂಗನ ಬಾಯಿಯೊಳಗೆ ಜಿಗಿದ. ಕಾಳಿಂಗನಿಗೆ ಆಶ್ಚರ್ಯ. ಬಾಯಿ ಮುಚ್ಚಿ ನುಂಗಲು ಯತ್ನಿಸಿತು. ಆದರೆ ಮಾರುತಿ ಚತುರ, ಬಾಯಿಯೊಳಗೆ ಒಂದು ದೊಡ್ಡ ಕೋಲನ್ನು ತಂದು ಸಿಕ್ಕಿಸಿ ಕಾಳಿಂಗನ ಬಾಯಿ ತೆರೆದೇ ಇರುವಂತೆ ಮಾಡಿದ. ನಂತರ ಆ ಗುಲಾಬಿ ತುಂಡನ್ನು ಎಳೆದು ಹೊರತಂದು, ಹಾ, ಇದು ನಾಲಿಗೆ ಅಲ್ಲ, ನಿನ್ನ ಹೃದಯದ ಒಂದು ತುಂಡು ಎಂದು ಗೆದ್ದು ನಕ್ಕ. ಕಾಳಿಂಗಕ್ಕೆ ಬಾಯಿ ಮುಚ್ಚಲಾಗದೆ ನೋವು, ಅವಮಾನ. ಆದರೆ ಸೇಡು ತೀರಿಸಿಕೊಳ್ಳಬೇಕೆಂಬ ಆಸೆ ಉಕ್ಕಿ ಬಂತು. ದಿನಗಳ ನಂತರ ಒಂದು ದಿನ ಮಾರುತಿ ಮತ್ತೆ ಬಂದು, ಕಾಳಿಂಗ, ಇನ್ನು ನಿನ್ನ ಬಾಯಿ ಮುಚ್ಚಬಹುದಾದರೂ ಮುಚ್ಚು, ನಾನು ಮತ್ತೊಮ್ಮೆ ಆ ಗುಲಾಬಿ ತುಂಡು ತಿನ್ನಲು ಬಂದಿದ್ದೇನೆ ಎಂದು ಗೇಲಿ ಮಾಡಿದ. ಈ ಬಾರಿ ಕಾಳಿಂಗ ಸುಮ್ಮನಿದ್ದಿತು. ಬಾಯಿ ತೆರೆದು ಕಾಯುತ್ತಿತ್ತು. ಮಾರುತಿ ಅಜಾಗರೂಕತೆಯಿಂದ ಒಳಗೆ ಜಿಗಿದ. ಆದರೆ ಈ ಸಾರಿ ಕಾಳಿಂಗನ ಬಾಯಿಯೊಳಗೆ ಒಂದು ದೊಡ್ಡ ಕಬ್ಬಿಣದ ಬಲೆ ಇತ್ತು. ಮಾರುತಿ ಸಿಕ್ಕಿ ಹಾಕಿಕೊಂಡ. ಕಾಳಿಂಗ ಮೆಲ್ಲನೆ ಬಾಯಿ ಮುಚ್ಚಿ, ಈಗ ನೋಡು ಮಂಗ, ಯಾರು ಚತುರ ಎಂದು ನಕ್ಕಿತು. ಆದರೆ ಕತೆ ಇಲ್ಲಿ ಮುಗಿಯಲಿಲ್ಲ. ಮಾರುತಿ ತನ್ನ ಉಗುರಿನಿಂದ ಬಲೆಯನ್ನು ಕತ್ತರಿಸಿ ಕಾಳಿಂಗನ ಕಣ್ಣಿಗೆ ಮಣ್ಣು ಎಸೆದು ತಪ್ಪಿಸಿಕೊಂಡು ಹೋದ. ಇಬ್ಬರೂ ಸೇಡು ತೀರಿಸಿಕೊಳ್ಳುವ ಆಟ ಇನ್ನೂ ಮುಂದುವರಿದೇ ಇದೆ. ಕೆರೆಯ ದಡದಲ್ಲಿ ಇಂದಿಗೂ ಮೊಸಳೆ ಮತ್ತು ಮಂಗನ ಕಾಳಗ ಎಚ್ಚರಿಕೆಯಿಂದಲೇ ನಡೆಯುತ್ತದೆ.